ಕಮಿಟ್ಮೆಂಟ್. ಇವತ್ತಿನ ಸೂಪರ್ ತ್ರೀಯನ್ನು ಆರಂಭ ಮಾಡೋದಕ್ಕಿಂತ ಮೊದಲು ಈ ಕ್ಷಣದ ಹೆಡ್ಲೈನ್ಸ್. ಉಗ್ರ ರಾಣಾ ದೇಶಕ್ಕೆ ಎಳೆದು ತರ್ತಾ ಇದೆ ಎನ್ಐಎ. ಕೆಲವೇ ಹೊತ್ತಲ್ಲಿ ದೆಹಲಿಯಲ್ಲಿ ವಿಮಾನ ಲ್ಯಾಂಡಿಂಗ್, ಪಾಲಂ ಏರ್ಪೋರ್ಟ್ಗೆ ಭಾರೀ ಭದ್ರತೆ. ಕಾಂಗ್ರೆಸ್ನಲ್ಲಿ ಮತ್ತೆ ಅಧಿಕಾರದ ಕಿತ್ತಾಟವಂತೆ ಮಂತ್ರಿ ಆಗುವ ಆಸೆ ಬಿಚ್ಚಿಟ್ಟ ಜಗಳೂರು ಶಾಸಕ, ಎರಡು ಹುದ್ದೆ ಇದ್ದವರು ಒಂದನ್ನು ಬಿಟ್ಟುಕೊಡಬೇಕು, ಡಿಕೆಶಿಗೆ ಪರೋಕ್ಷ ಟಾಂಗ್. ರಾಜ್ಯದಲ್ಲಿ ಬೆಲೆ ಏರಿಕೆ ವಿರುದ್ಧ ಕೇಸರಿ ಪಡೆ ಕೆಂಡ, ಉಡುಪಿಯಲ್ಲಿ ಬಿಜೆಪಿ ಜನಾಕ್ರೋಶ ಯಾತ್ರೆ, ಕಲ್ಸಂಕ ಸರ್ಕಲ್ನಿಂದ ಬೃಹತ್ ಜಾಥಾ. ದೇವನಹಳ್ಳಿಯಲ್ಲಿ ಭೂಸ್ವಾಧೀನಕ್ಕೆ ವಿರೋಧ, ಸಚಿವರ ಮನೆಗೆ ಹೊರಟ ರೈತರಿಗೆ ತಡೆ, ಸ್ಥಳದಲ್ಲಿ ವಿಷ ಕುಡಿದ ರೈತ, ಭಾರಿ ಹೈಡ್ರಾಮಾ. shivamogga ಈದ್ಗಾ ಮೈದಾನ ವಿವಾದ ಸುಖಾಂತ್ಯ, ಸೌಹಾರ್ದಯುತವಾಗಿ ಬಗೆಹರಿದ ಮೈದಾನ ವಿವಾದ, ಇಂದಿನಿಂದ ಸಾರ್ವಜನಿಕರಿಗೆ ಮುಕ್ತ ಅವಕಾಶ. ನಮಸ್ಕಾರ, ಸೂಪರ್ ತ್ರೀಗೆ ಸ್ವಾಗತ. ಒಂದು ಸ್ಟೋರಿ ಬರ್ತಾ ಇದೆ. ಸಾಧಾರಣವಾಗಿ ಈ ಗುತ್ತಿಗೆದಾರರಿಗೆ ದುಡ್ಡು ಕೊಟ್ಟಿಲ್ಲ, ಕಮಿಷನ್ ಕೇಳ್ತಾ ಇದ್ದಾರೆ ಅಂತೇಳಿ ಕಳೆದ ಬಾರಿಯ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಫೋರ್ಟಿ ಪರ್ಸೆಂಟ್ ಕಮಿಷನ್ ಬಗ್ಗೆ ಬಹಳ ದೊಡ್ಡ ಹೋರಾಟಗಳಾಗಿತ್ತು. ನಂತರ ಅದಕ್ಕೆ ಯಾವುದೇ ಪುರಾವೆ ಇಲ್ಲ ಅಂತ ಹೇಳಿ ಅದನ್ನು ಏನು ತನಿಖೆ ಮಾಡಿದಂಥವ್ರು ಕೂಡ ಹೇಳಿದರು. ಆಮೇಲೆ ಇದೀಗ ಕಾಂಗ್ರೆಸ್ ಮೇಲೆ ವ್ಯಾಪಕವಾಗಿ ಅದೇ ರೀತಿಯ ಏನು ಆರೋಪಗಳು ಕೇಳಿ ಬರ್ತಾ ಇದೆ. ಇದಕ್ಕೆ ಪುರಾವೆ ಎಂಬಂತೆ ಒಂದು ಮಾಹಿತಿ ಸಿಕ್ಕಿದೆ ನಮ್ಮ ಬಳಿ. ಕಾಂಗ್ರೆಸ್ ಭ್ರಷ್ಟಾಚಾರಕ್ಕೆ republic Kannada ಬಳಿ ಮತ್ತೊಂದು ಪುರಾವೆ ಸಿಕ್ಕಿದೆ. ಇದು ರಿಪಬ್ಲಿಕ್ ಕನ್ನಡದ ಸೂಪರ್ ಎಕ್ಸ್ಕ್ಲೂಸಿವ್ ಸುದ್ದಿ. ಕಾಂಗ್ರೆಸ್ ಸಚಿವರ ಮೇಲೆ ಸಿಡಿದೆದ್ದ ಗುತ್ತಿಗೆದಾರರ ಸಂಘ, ಎನ್ಒಸಿ ನೀಡಲು ಸಚಿವರ ಆಪ್ತರು ಕಮಿಷನ್ ತೆಗೆದುಕೊಳ್ತಾರ? ಸತೀಶ್ ಜಾರಕಿಹೊಳಿ ಸಂಬಂಧಿಕರು ಎನ್ಒಸಿ ನೀಡ್ತಾ ಇದ್ದಾರೆ. ರಾಯರೆಡ್ಡಿ ಹೇಳಿಕೆ ಸರಿ ಇದೆ, ಭ್ರಷ್ಟಾಚಾರ ಇದೆ, ಮುಂದಿನ ದಿನಗಳಲ್ಲಿ ದಾಖಲೆ ಸಮೇತ ಎಲ್ಲ ಹೇಳ್ತೀವಿ. ಗುತ್ತಿಗೆದಾರರ ಸಂಘದಿಂದ ಗಂಭೀರ ಆರೋಪ. ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಮಂಜುನಾಥ್ ಆರೋಪ. ಎನ್ಒಸಿ ಯಾವುದಕ್ಕೆ ಅಂತ, ಯಾಕಂದರೆ ಗುತ್ತಿಗೆದಾರರಲ್ಲಿ ಒಂದು ಎಲ್ ಒ ಸಿ ಅಂತ ಬರುತ್ತೆ, ಲೈನ್ ಆಫ್ ಕ್ರೆಡಿಟ್ ಅಂತ ಒಂದು ಬರುತ್ತೆ. ಎನ್ ಒ ಸಿ ಅಂದರೆ ನಮಗೆ ಸಾಧಾರಣವಾಗಿ ಗೊತ್ತಿರೋದು ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್. ಇದು ಗುತ್ತಿಗೆದಾರರಿಗೆ ಯಾಕೆ ಬರುತ್ತೆ ನನಗೆ ಗೊತ್ತಿಲ್ಲ, ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಕಲೆ ಹಾಕ್ತೀನಿ. ಸಾಧಾರಣವಾಗಿ ಗುತ್ತಿಗೆದಾರರಿಗೆ ಸಂಬಂಧಪಟ್ಟಾಗೆ L O C, line of control ಅಲ್ಲ, ಲೈನ್ ಆಫ್ ಕ್ರೆಡಿಟ್. ಅಂದರೆ ಈಗ ನೀವೊಬ್ಬ ಗುತ್ತಿಗೆದಾರರಾಗಿದ್ದರೆ ನಿಮಗೆ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಯಾವುದಾದ್ರೂ ನೋಡಿ, ರವೀಂದ್ರ ಕಾರ್ಯದರ್ಶಿ ಇದೆಲ್ಲ ಬರ್ತಾ ಇದೆ, ಇದರ ಬಗ್ಗೆ ನಾನು ಕೇಳ್ತೀನಿ. ಇದೊಂದು ಪುರಾವೆ ಸಿಕ್ಕಿದೆ ಅಂತೆ. ಕೇವಲ ನೋಟಿಸ್ ಸಿಕ್ಕ ತಕ್ಷಣ ಅದು ಪುರಾವೆ ಅಂತ ಹೇಳಕ್ಕೆ ಬರೋದಿಲ್ಲ. ಆದರೆ ಅದಕ್ಕೆ ಏನು ಅದಕ್ಕೆ ಪುರಾವೆ ಅಥವಾ ಇದಕ್ಕೆ ಭ್ರಷ್ಟಾಚಾರಕ್ಕೆ ಏನು ಇದಕ್ಕೆ ಲಿಂಕ್ ಅನ್ನೋದನ್ನು ನಾನು ಮಾತಾಡ್ತೀನಿ ನಿಮ್ಮ ಹತ್ರ. ಯಾಕೆಂತಂದರೆ ವೀಕ್ಷಕರೇ, ಒಬ್ಬ ಗು ಈಗ ನಾಳೆ ನೀವು ಗುತ್ತಿಗೆದಾರ ಆದ್ರೆ ಅಂತ ಇಟ್ಕೊಳ್ಳಿ, ಏ ಗುತ್ತಿಗೆ ಸಿಕ್ಕಿದ್ರೆ ಭಾಳ ಒಳ್ಳೇದಪ್ಪ, ಸರ್ಕಾರಿ ಗುತ್ತಿಗೆ, ಆ ಹಂಗೆಲ್ಲ ಆಗಲ್ಲ. ಈಗ ನಿಮಗೆ ಒಂದು ಕೋಟಿದು ಒಂದು ಗುತ್ತಿಗೆ ಸಿಕ್ತು, ಒಂದು ಮಡ್ ರೋಡ್ ಮಾಡೋದು, ಒಂದು ಮಡ್ ರೋಡ್ ಅಂದರೆ ಸಾರಿ ಮಡ್ ರೋಡಲ್ಲಿ ಒಂದು ಜಲ್ಲಿ ಗಿಲ್ಲಿ ಹಾಕಿ ಏನೋ ಮಾಡೋದು. ಒಂದು ಕೋಟಿ ಒಂದು ಕೋಟಿ ನಿಮಗೆ ಏನಾಯಿತು, ಟೆಂಡರ್ ಸಿಕ್ತು. ಈ ಒಂದು ಕೋಟಿ ಟೆಂಡರ್ ಸಿಕ್ಕಿದ್ರೆ ನಿಮ್ಮ ತಲೆಯಲ್ಲೇನು, ಒಂದು ಕೋಟಿ ಕೊಟ್ಬಿಡ್ತಾರೆ ಸರ್ಕಾರ, ಆ ಒಂದು ಕೋಟಿಯಲ್ಲಿ ನಲವತ್ತೈವತ್ತು ಲಕ್ಷ ಅರವತ್ತು ಲಕ್ಷದಲ್ಲಿ ಮಾಡ್ತೀನಿ, ಮೂವತ್ತು ನಲವತ್ತು ಲಕ್ಷ ಉಳಿಯತ್ತೆ, ಮಂತ್ರಿಗೆ ಸ್ವಲ್ಪ, ಶಾಸಕರಿಗೆ ಸ್ವಲ್ಪ, ಅವನಿಗೆ ಸ್ವಲ್ಪ, ಇವನಿಗೆ ಸ್ವಲ್ಪ ಅಂತ ನೀವು ಅಂದ್ಕೊಂಡಿರ್ತೀರಿ ಸಾಧಾರಣವಾಗಿ ಅಲ್ವಾ? ಆದರೆ ಟೆನ್ ಟೆಂಡರ್ ಟೆಂಡರ್ ಅಂತಂದರೆ ಆ ಥರ ಅಲ್ಲ, ಎಲ್ಲವನ್ನು ಕೂಡ ಪಾಪ ಗುತ್ತಿಗೆದಾರರೇ ಮೊದಲು ಮಾಡಬೇಕು, ಅದನ್ನು ರೆಕಾರ್ಡ್ ಮಾಡಬೇಕು, ಆಮೇಲೆ ದುಡ್ಡು ಪಡಿಬೇಕು. ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಮಂಜುನಾಥ್ ನಮ್ಮ ಜೊತೆ ಮಾತನಾಡಿದ್ದಾರೆ, ಕೇಳಿಸ್ಕೊಳ್ಳಿ ಬನ್ನಿ.
ಸರ್, ಇದು ಒಂದು ಲೆಟರ್ ಬರ್ದಿದ್ದೀರಾ ನೀವು ಡಿ ಕೆ ಶಿವಕುಮಾರ್ಗೆ ಮತ್ತು ಸಿ ಎಂಗೆ ಮತ್ತು ಸತೀಶ್ ಜಾರಕಿಹೊಳಿಗೆ. ಏನ್ ಸರ್ ಅದು ಗುತ್ತಿಗೆದಾರರ ಹಣ ಬಿಡುಗಡೆ ಸಂಬಂಧಪಟ್ಟಂತೆ ಕಾಣದ ಕೈಗಳು ಅಂತ ಮೆನ್ಷನ್ ಮಾಡಿದ್ದಾರೆ, ಏನ್ ಸರ್ ಆಕ್ಚುಲಿ ಅದು?
ಸರ್ ಸರ್ ಎಲ್ಲ ಇಲಾಖೆಗಳು ಒಬ್ರೊಬ್ರು ಈ ನಮ್ಮ ಇಲಾಖೆನ ಕಂಟ್ರೋಲ್ ತಗೊಂಡು ನಡೆಸ್ತಾ ಇದ್ದಾರೆ.
ಹ್ಮ್
ಜ್ಯೇಷ್ಠತೆ ಆಧಾರದ ಮೇಲೆ ಪೇಮೆಂಟ್ ಮಾಡಬೇಕಾಗಿತ್ತು.
ಹ್ಮ್
ಅಲ್ಲೇನಾಗಿದೆ, ಸೀನಿಯಾರಿಟಿ ಮೇಂಟೈನ್ ಮಾಡೋದ್ರಲ್ಲಿ ಸ್ಪೆಷಲ್ ಎಲ್ ಒ ಸಿ ಅಂತಂದೇಳಿ ಇಂಟ್ರೊಡ್ಯೂಸ್ ಮಾಡಿ ಸ್ಪೆಷಲ್ ಎಲ್ ಒ ಸಿನಲ್ಲಿ ಪೇಮೆಂಟ್ ಮಾಡ್ತಾರೆ.
ಹ್ಮ್
ಸ್ಪೆಷಲ್ ಎಲ್ ಒ ಸಿ ಅಂದರೆ ಅರ್ಥ ಮಾಡ್ಕೊಳ್ಳಿ, ಜ್ಯೇಷ್ಠತೆ ಆಧಾರದ ಮೇಲೆ ಕೊಟ್ಟರೆ ಯಾವುದೂ ಏನೂ ಇರಲ್ಲ.
ಹ್ಮ್ ಹ್ಮ್
ಸ್ಪೆಷಲ್ ಎಲ್ ಒ ಸಿ ಅಂದರೆ ಅದಕ್ಕೆಲ್ಲ ವ್ಯವಸ್ಥೆಗಳು ಮಾಡಬೇಕಾಗುತ್ತೆ.
ಹ್ಮ್
ಸೊ ಅಂತ ಕೆಲಸ ಮಾಡ್ತಾರೆ. ಜಾರಕಿಹೊಳಿ ಸಾಹೇಬರು ಮೂರ್ನಾಲ್ಕು ವರ್ಷ ಮೂರ್ನಾಲ್ಕು ತಿಂಗಳಿಂದ ಯಾರೋ ಒಬ್ಬರು ಅವ್ರ ಸಂಬಂಧಿಕರು ಮಧ್ಯದಲ್ಲಿ ಬಂದ್ಬಿಟ್ಟು ಇದೆಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದು ಜಾಸ್ತಿ ಆಗ್ತಾ ಇದೆ ನಮ್ಮಲ್ಲಿ.
ಓಕೆ.
ನಾವು ಏನು ನಮಗೆ ನಮಗೆ ಹೊರೆ ಜಾಸ್ತಿ ಆಗ್ತಾ ಇದೆ.
ಹಾಂ ಹಾಂ
ಅದಕ್ಕೆ ಅದಾಗಬಾರ್ದು ಅಂತಂದೇಳಿ ಒಂದು.
ಹ್ಞೂ
ಆಮೇಲೆ ಹಂಗೆ ತಗೊಳ್ಳಿ, ಡಿ ಸಿ ಎಂ ಅವರು ಎಲ್ಲಿ ಚೆಕ್ ಬರೀತಾರೆ, ಯಾರಿಗೆ ಬರೀತಾರೆ, ಸಣ್ಣ ಮತ್ತು ಮಧ್ಯಮ ಕಾಂಟ್ರಾಕ್ಟರ್ಗಳಿಗೆ ಅವ್ರು ಏನು ನೋಡ್ತಾನೆ ಇಲ್ಲ. ಅವರು ಬರೀ ದೊಡ್ಡ ದೊಡ್ಡವ್ರ ಕಡೆ ನೋಡ್ತಾ ಇದ್ದಾರೆ.
ಹ್ಞೂ
ಮೂರು ಮೂರು ವರ್ಷದಿಂದ ಪೆಂಡಿಂಗ್ ಬಿಲ್ಲಿದ್ದಾರೆ, ಅವ್ರಿಗೆ ಕೊಡ್ಬೇಕಲ್ವಾ, ಅವ್ರಿಗೆ ಮಾಡ್ಬೇಕಲ್ವಾ?
ಓಕೆ. ಹಾಂ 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 ಹಾಂ
ಇದು ಒಂದು. ಆಮೇಲೆ ಮತ್ತೆ ಬೋಸರಾಜ್ ತಗೊಳ್ಳಿ, ಅವ್ರ ಮಗ ನೇರವಾಗಿ ಎಲ್ಲದಕ್ಕೂ ಕೈ ಹಾಕ್ತಾರೆ.
ಓಕೆ.
ಯಾಕೆ ಇವೆಲ್ಲ ಆಗ್ಬಾರ್ದಲ್ವಾ ಇದು?
ಹಾಂ, ಈಗ ಸ್ಪೆಷಲ್ ಎನ್ ಒ ಸಿ ಅಂತಂದರೆ ಅದ್ರ ಒಂದಷ್ಟು ಅನುಮಾನ ಬರುತ್ತಲ್ಲ sir, special N O C ಮಾಡೋದಾದ ಅಂತ.
ಹ್ಞೂ, ಅನುಮಾನನೇ ಹೌದು. ನಮ್ಮ ಟ್ರಾನ್ಸ್ಪರೆನ್ಸಿ ಆ್ಯಕ್ಟ್ ಪ್ರಕಾರ they should give on seniority basis ಮೇಲೆ ಅವ್ರು ಪೇಮೆಂಟ್ ಮಾಡಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಯಾವ ಇಲಾಖೆಯಲ್ಲೂ ಸೀನಿಯಾರಿಟಿ ಮೇಂಟೈನ್ ಮಾಡ್ತಾ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳಿಗೂ ಹೇಳಿದ್ದೀವಿ, ಮಾನ್ಯ ಡಿ ಸಿ ಎಂ ಸಾಹೇಬ್ರಿಗೂ ಹೇಳಿದ್ದೀವಿ.
ಹ್ಞೂ
ಯಾರು ಅದ್ರ ಬಗ್ಗೆ ನಮಗೆ ಗಮನ ಹರಿಸ್ತಾ ಇಲ್ಲ.
ಸರ್, ಈಗ ಸತ್ ಹಾಂ ಸರ್, ಸತೀಶ್ ಜಾರಕಿಹೊಳಿ ಅವರು ಡಿಪಾರ್ಟ್ಮೆಂಟಲ್ಲಿ ಲೋಕೋಪಯೋಗಿ ಇಲಾಖೆಯಲ್ಲಿ ಈಗ N O special N O C ಅಂದರೆ ಯಾರು ಸರ್? ಅಂದರೆ ಅವ್ರ ಸಂಬಂಧಿಕರು ಬಂದು ಈ ಥರ ಮಾಡ್ತಾ ಇದ್ದಾರಾ ಏನಂತ ಹೇಳಿದ್ರಲ್ವಾ ನೀವು?
ಅದೇ ಸಂಬಂಧಿಕರಿಗೆ ಅದೇ ಕಾಣದ ಕೈಗಳು ಯಾರು ಅಂತ ಗೊತ್ತಾಗ್ತಿಲ್ಲ.
ಹಾಂ, ಗೊತ್ತಾಗ್ತಿಲ್ಲ.
ಹ್ಞೂ, that's what. ಅವ್ರು ಈಗ ಅದನ್ನು ಸರಿ ಮಾಡ್ಕೊಂಡು ಕರೆಕ್ಟ್ ಮಾಡ್ಕೊಂಡೋದ್ರೆ ಸರಿ, ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವೆಲ್ಲ ಓಪನ್ ಆಗಿ ಎಲ್ಲ ಹೇಳ್ಬೇಕಾಗುತ್ತೆ ಯಾರು ಏನು ಅಂತ.
ಹಾಂ, ಓಕೆ. ಬಟ್ ಇವಾಗ ಈಗ ನಿಮ್ಗೆ ಬಂದಿದ್ದ ಮಾಹಿತಿ ಸತೀಶ್ ಜಾರಕಿಹೊಳಿ ಅವರ ಸಂಬಂಧಿಕರು ಈ ಎನ್ ಒ ಸಿ ಕೊಡೋದ್ರೆಲ್ಲ ಇದು ಮಾಡಿ.
ಇಲ್ಲ, ಎಲ್ಲಿ ಗೊತ್ತಾ ಸರ್, ಸತೀಶ್ ಜಾರಕಿಹೊಳಿ ಮಹಾನ್ ಪ್ರಾಮಾಣಿಕರು, ಅವ್ರ ಬಗ್ಗೆ ಎರಡು ಮಾತಿಲ್ಲ.
ಹ್ಞೂ ಹ್ಞೂ
ಸರಿ ಆಯ್ತು, ಯಾಕೆ ಯಾಕೆ ಬೇರೆ ಯಾಕೆ ಅಲ್ಲಿ ನೋಡ್ರಿ, ಸೆಕ್ರೆಟರಿ ಏನು ನಡೀತಾ ಇಲ್ಲ, ಸೆಕ್ರೆಟರಿ ಕೇಳಿದ್ರೆ ಗೊತ್ತಿಲ್ಲ ಅಂತಾರೆ, I F I ಕೇಳಿದ್ರೆ ಗೊತ್ತಿಲ್ಲ ಅಂತಾರೆ, ಓ ಎಸ್ ಡಿ ಕೇಳಿದ್ರೆ ಗೊತ್ತಿಲ್ಲ ಅಂತಾರೆ.
ಹಾಂ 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 ಮತ್ತೆ ಹಾಂ ಹಾಂ
ಯಾರು ಯಾರಿಗೆ ಗೊತ್ತಿದೆಲ್ಲ?
ಹಾಂ ಆ ಸಂಬಂಧಿಕರು ಯಾರೋ ನಿಮ್ಗೆ ಆ ಆ ಸಂಬಂಧಿಕರು ಯಾರೋ ನಿಮ್ಗೆ ಗೊತ್ತಿದೆ, ಮುಂದೆ ನೀವು ಅದನ್ನ ಹೇಳ್ತೀರಾ ಒಂದು ವೇಳೆ ಬಿಡುಗಡೆ ಮಾಡಲಿಲ್ಲ ಅಂತಂದ್ರೆ ಹಣ?
ಚೀಫ್ ಇಂಜಿನಿಯರ್ಸ್ ಕೇಳಿದ್ರೆ ಗೊತ್ತಿಲ್ಲ ಅಂತಾರೆ. ಓ ಡೆಫಿನೆಟಾಗಿ ಹೇಳ್ತೀವಿ
ಓಕೆ ಸರ್. ಈಗ ಇದೊಂದು ಇಲಾಖೆ ಸರ್, ಈಗ ಇದು ನೀರಾವರಿ ಇಲಾಖೆ ಸಂಬಂಧಪಟ್ಟಂತೆ ಬರ್ತಿದ್ದೀರಾ?
ಸರ್. ನೀರಾವರಿ ಇಲಾಖೆ ನಾಲ್ಕು ನಿಗಮಗಳಿಗೂ ಮಧ್ಯವರ್ತಿಗಳದೇ ಕಾಟ, ಮಧ್ಯವರ್ತಿಗಳೇ ಪೇಮೆಂಟ್ ಕೊಡಿಸೋದು.
ಹಾಂ ಹಾಂ
ಈ ಬೋಸರಾಜ್ ಸಣ್ಣ ನೀರಾವರಿ ಇಲಾಖೆ ಅವರು ಅಲ್ಲೂ ಅಷ್ಟೇ, ಎಲ್ಲ ಇವರಿಗೆ ಯಾವ ಯಾವುದೋ ಒಂದು ಹೆಡ್ ಕೊಡ್ತಾರೆ, ಅದರೆಲ್ಲ ಮುಗೀತು ಅಂತಾರೆ.
ಹ್ಞೂ ಹ್ಞೂ
ಬೇಕಾದಷ್ಟು ಪಿ ಡಬ್ಲ್ಯೂ ಇಪ್ಪತ್ತಾರು ಹೆಡ್ ಇದ್ದಾವೆ, ಬರೀ ಒಂದು ಎರಡು ಮೂರು ಹೆಡ್ಡಿಗೆ ಮಾತ್ರ ಪೇಮೆಂಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಬಾಕಿ ಹೆಡ್ಡಿಗೆ ಯಾರು ಪೇಮೆಂಟ್ ಮಾಡಬೇಕು? ಮೂರು ವರ್ಷದ ಪೇಮೆಂಟ್ ಬಿದ್ದಿದ್ದಾವೆ, ಸಣ್ಣ ಸಣ್ಣರವು ಐದು ಲಕ್ಷದಿಂದ ಐವತ್ತು ಲಕ್ಷದವರೆಗೂ ಇದ್ದಾವೆ, ಅದು ಕೊಡಬೇಕಲ್ವ ಅದು?
ಹ್ಞೂ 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 ಹೌದು. ಹ್ಞೂ ಸರ್, ಈಗ ಅಂದರೆ ಅವರು ಈ ಯಾವ ಸಂಬಂಧಿಕರು ಅವರು ಈ ಸುತ್ತಮುತ್ತ ಇರೋರು ಇದರಲ್ಲಿ ಮೂಗು ತೂರಿಸ್ತಾ ಇದ್ದಾರೆ.
ಮತ್ತೆ ಎಸ್
ಓಕೆ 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 ಇದು ಇದು ಗಮನಕ್ಕೆ ತಂದಿಲ್ಲ ಸರ್ ನೀವು ಅವ್ರ ಗಮನಕ್ಕೆ?
ತಂದಿದ್ದೀವಿ ಸರ್. ಅಲ್ಲಿ ಏನಾಗ್ತಿದೆ ಅಂದರೆ ಮಾನ್ಯ ಸಿ ಎಮ್ ಅವ್ರ ಗಮನಕ್ಕೆ ತಂದಿದ್ದೀವಿ, ಮಿನಿಸ್ಟ್ರುಗಳ ಗಮನಕ್ಕೆ ತಂದಿದ್ದೀವಿ.
ಹ್ಞೂ ಹ್ಞೂ
ನಮಗೆ ಸಭೆಯಲ್ಲಿ ಆಯಿತು ಅಂತಾರೆ, ಮತ್ತೆ ನೋಡಿದ್ರೆ ಹೊರಗೆ ಮತ್ತದೇ ಕೆಲಸ ಮಾಡ್ತಾರೆ
ಹ್ಞೂ ಮಾಡಿ ಸರ್. ಈಗ ಎನ್ ಒ ಸಿ ಕೊಡೋದ್ರಲ್ಲೆಲ್ಲ ಒಂದಷ್ಟು ಅಂದರೆ ನಾವು ಅದನ್ನು ನಿಮಗೂ ಕೂಡ ಮಾಹಿತಿ ಗೊತ್ತಿದ್ದು ಗೊತ್ತಿಲ್ಲದಿರೋ ಅಥವಾ ಹೇಳಲ್ವೋ ಅಥವಾ ಗೊತ್ತಿಲ್ಲ, ಒಂದಷ್ಟು ಕಮ್ಮಿ ಏನಂತಾರೆ ಈ ಒಂಥರ ಈ ಕಮಿಷನ್ನು ಆ ಥರದ್ದು ಆ ಥರದ್ದೆಲ್ಲ ನಡೀತಾ ಇದೆ ಅಂತ ಅನ್ಸುತ್ತಾ?
ಸರ್. ಅದು ನಾವು ಇದು ಟೈಮ್ ಇನ್ನೂ ಪಕ್ವಾಗಿಲ್ಲ, ಅವರೆಲ್ಲ ಕರೆಕ್ಟ್ ಮಾಡ್ಕೊಂಡ್ರೆ ಸರಿ, ಕರೆಕ್ಟ್ ಮಾಡಲಿಲ್ಲ ಅಂದರೆ ಎಲ್ಲ ಹೇಳ್ತೀವಿ.
ಹ್ಞೂ
ಒಂದಂತೂ ಕರೆಕ್ಟು, ಹಿಂದಿನ ಸರ್ಕಾರ ಎನ್ ಒ ಸಿ ಕೊಡೋ ಎಲ್ ಒ ಸಿ ಕೊಡೋ ವಿಚಾರದಲ್ಲಿ ಹಿಂದಿನ ಸರ್ಕಾರಕ್ಕಿಂತ ಜಾಸ್ತಿ ಇದೆ ಖರ್ಚು ವೆಚ್ಚಗಳೆಲ್ಲ.
ಹ್ಞೂ ಹ್ಞೂ ಹಾಂ, ಖರ್ಚು ವೆಚ್ಚಗಳೆಲ್ಲ ಜಾಸ್ತಿ ಇದೆ. ಓಕೆ. ಹಾಂ
ಹ್ಞೂ ಜಾಸ್ತಿ ಇದ್ದಾವೆ ಅಷ್ಟೇ. ತಾವು ಅಷ್ಟು ತಿಳ್ಕೊಂಡ್ರೆ ಆಯ್ತು ಅಷ್ಟೇ. ಅದ್ರ ಮೇಲೆ ಹ್ಞೂ ಸರ್
ಅಷ್ಟೇ. ಓಕೆ. ಇದನ್ನು ಮುಂದಿನ ಇದು ಅಂದರೆ ನೀವು ಯಾಕಂದರೆ ಇವಾಗ ನೀವು ಹೇಳ್ಬೇಕಾದ್ರೆ ಅದರಲ್ಲಿ ಒಂದು ನಿಮ್ಗೊಂದಷ್ಟು ಮಾಹಿತಿ ಅಥವಾ ಒಂದಷ್ಟು ದಾಖಲೆಗಳು ಅವೆಲ್ಲ ಇರುತ್ತೆ. ಮುಂದೆ ಇವನ್ನ ಮುಖ್ಯಮಂತ್ರಿ ಗಮನಕ್ಕೆ ತರುತ್ತೆ.
ಎಲ್ಲ ಇರುತ್ತೆ ಸರ್, ಅದೆಲ್ಲ ಎಲ್ಲ ಇರುತ್ತೆ ಅದೆಲ್ಲ. ಹ್ಞೂ ಸರ್, ಇವೆಲ್ಲ ಇದು ಏನು ಗೊತ್ತಾ ಸರ್, ಇದೆಲ್ಲ ಎಲ್ಲ ಓಪನ್ ಸೀಕ್ರೆಟ್, ಎಲ್ಲರೂ ಎಲ್ಲದೂ ಗೊತ್ತು, ನಿಮಗೂ ಗೊತ್ತದು.
ಓಕೆ ಸರ್, ಮುಂದೆ ಹಾಂ ಗೊತ್ತಾಯ್ತು. <laughs>
ಬಟ್ ಏನಾಗ್ತಿದೆ ಅಂದರೆ ನೋಡೋಣ, ಇವೆಲ್ಲ ಮುಂದಿನ ದಿನಗಳು ಸರಿ ಮಾಡ್ಕೊಂಡ್ರೆ ಸರಿ.
ಓಕೆ
ಈಗ ನೋಡಿ, ಇವರು ಖರ್ಗೆ ಅವರು ಸರಿ ಮಾಡ್ಕೊಂಡ್ರು, ಈಗ ಅವ್ರ ಬಗ್ಗೆ ನಾವು ಮಾತಾಡೋದೇ ಇಲ್ಲ.
ಓಕೆ ಸರ್. ಹಾಂ ಹೌದು.
ಮೊದಲು ಅವರಲ್ಲೂ ಬ್ರೋಕರ್ಸ್ ಇದ್ರು, ಮಧ್ಯವರ್ತಿಗಳು ಕಾಟ ಇತ್ತು, ಸರಿಯಾಗಿ ಎಲ್ಲ ಈ ವಸೂಲಿ ಮಾಡೋರು, ಅದನ್ನೆಲ್ಲ ನೇರವಾಗಿ ಹೇಳಿದ್ವಿ, ಸರಿ ಮಾಡ್ಕೊಂಡ್ರು.
ಹ್ಞೂ ಹ್ಞೂ
ಎಸ್, ನಾವು ಅವ್ರ ಸಹವಾಸನೇ ಹೋಗ್ತಾ ಇಲ್ಲ ಈಗ.
ಓಕೆ ಸರ್, ಈಗ ನೀರಾವರಿ ಇಲಾಖೆಯಲ್ಲೂ ಕೂಡ ಈ ರೀತಿ ಎನ್ ಒ ಸಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಖರ್ಚು ವೆಚ್ಚಗಳಿದಾವಂತ ಸರ್?
ಎಲ್ಲದೂ ಇದೆ ಸರ್, ಎಲ್ಲ ಇಲಾಖೆನಲ್ಲೂ ಇದೆ ಸರ್. ಏಳು ಎಂಟು ಇಲಾಖೆ ಏನಿದಾವೆ ಎಲ್ಲ ಇಲಾಖೆಯಲ್ಲೂ ಅದಿದೆ. ಮಾನ್ಯ ಮುಖ್ಯಮಂತ್ರಿಗಳು ಇದು ಗಮನ ಹರಿಸ್ಬೇಕಷ್ಟೇ.
ಹ್ಞೂ ಇವಾಗ ಇದರಲ್ಲಿ ಬ್ರೋಕರ್ಸ್ ಮಾಡ್ತಾ ಇದ್ದಾರಾ ಅಥವಾ ಸಂಬಂಧಿಕರು ಮಾಡ್ತಾ ಇದ್ದಾರಾ ನಿಮ್ಮ ಮಾಹಿತಿ ಪ್ರಕಾರ?
ಎಲ್ಲ ನಾವು ಈ ಬ್ರೋಕರ್ಸ್ ಅಂದರೆ ತಪ್ಪಾಗತ್ತೆ ಪದ, ಮಧ್ಯವರ್ತಿಗಳು ಕಾಣದ ಕೈಗಳು ಮಾಡ್ತಾ ಇದ್ದಾರೆ.
ಹ್ಞೂ ಮಧ್ಯ ಕನ್ನಡ ಕೈಗಳು.
ಆ ಕಾಣದ ಕೈಗಳು ಅವ್ರವರೇ ಕ್ವಶನ್ ಹಾಕೊಳ್ಳಿ ಯಾರ್ಯಾರು ಅಂತ.
ಓಕೆ ಓಕೆ ಕನ್ನಡ ಕೈಗಳ ಮುಖಾಂತರ ನೀವು ಅದನ್ನು ಎನ್ ಒ ಸಿ ತಗೊಳ್ಳೋಂಥ ಪರಿಸ್ಥಿತಿ ಬಂದಿದೆ.
ಹಾಂ, ಆ ಥರ ಪರಿಸ್ಥಿತಿ ಬಂದಿದೆ ನಮಗೆ.
ಹ್ಞೂ ಹ್ಞೂ
ಖರ್ಚು ವೆಚ್ಚಗಳು ಜಾಸ್ತಿ ಆಗ್ಬಿಟ್ಟಿದ್ದಾವೆ.
ಹಾಂ, ಖರ್ಚು ವೆಚ್ಚ ಅಂದರೆ ಅದರಲ್ಲಿ ಗೊತ್ತಾಗುತ್ತೆ.
ಮತ್ತೆ ಹೋದ ಸರ್ಕಾರಕ್ಕಿಂತ ಹೋದ ಸರ್ಕಾರನೇ ಸರಿ ಇಲ್ಲ, ಜಾಸ್ತಿ ಆಯಿತು ಅಂತ ನಾವು ಗಲಾಟೆ ಮಾಡಿದ್ವಿ.
ಓಕೆ,
ಈ ಸರ್ಕಾರ ಅದಕ್ಕಿಂತ ಜಾಸ್ತಿ ಆಗುತ್ತೆ.
ಹಾಂ ಜಾಸ್ತಿ ಆಗಿದೆ. ಇದು ಈ ನಿನ್ನೆ ಬಸವರಾಜ ರೆಡ್ಡಿ ಅವರು ಒಂದು ಮಾತನ್ನು ಹೇಳಿದ್ರು, ಅಂದರೆ ಭ್ರಷ್ಟಾಚಾರ ತುಂಬೋಗಿದೆ ಅಂತ.
ಹ್ಞೂ ಹ್ಞೂ ಮತ್ತೆ ಇಲ್ಲ ಸರ್, ಇದೆ ಅದಂತೂ ಕರೆಕ್ಟ್. ಮುಖ್ಯಮಂತ್ರಿಗಳು ಕರೆಕ್ಟ್ ಅದು ರೆಡಿ ಮಾಡ್ಬೇಕದು, ತಪ್ಪಾಗುತ್ತೆ.
ಓಕೆ, ನನ್ನ ಕಲೀಗ್ ವಿಜಯ್ ನನ್ನೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ವಿಜಯ್, ಪ್ರತಿ ಸಲ ಕೂಡ ಭಾಳ ಮುಖ್ಯವಾಗಿ ಆಗ್ತಾ ಇದ್ದದ್ದು ಈ ಥರ ಫಾರ್ಟಿ ಪರ್ಸೆಂಟ್ ಕಮಿಷನ್ ಮತ್ತೊಂದು ಗುತ್ತಿಗೆದಾರರು ಅಂತೇಳಿ. ಈಗ ನನಗೆ ಒಂದು ಕ್ಲಾರಿಟಿ ಕೊಡಿ, ಯಾಕಂದರೆ ನನಗೆ ಈ ಗುತ್ತಿಗೆದಾರರ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನನಗಿರುವಂಥ ಕ್ಲಾರಿಟಿ ಏನಪ್ಪ ಅಂತಂದರೆ, ಈ ಎನ್ ಒ ಸಿ ಗೊತ್ತಿಲ್ಲ ನನಗೆ. ಎಲ್ ಒ ಸಿ ಅಂತ ಒಂದು ಬರುತ್ತೆ, ಲೈನ್ ಆಫ್ ಕ್ರೆಡಿಟ್ ಏನೋ ಬರುತ್ತೆ ಅದು. ಅಂದರೆ ನೀವು ಎಲ್ಲ ಕೆಲಸ, ಈ ತುಂಬ ಜನರಿಗೆ ಏನಿದೆ ಅಂದರೆ ಗುತ್ತಿಗೆದಾರರು ಅಂತಂದರೆ ನಾನು ಈಗಲೂ ಹೇಳಿದೆ, ಏ ಗುತ್ತಿಗೆದಾರ ಕೆಲಸ ಸಿಕ್ಕಿದ್ರೆ, ಈಗ ನನಗೆ ನಾನೊಬ್ಬ ಗುತ್ತಿಗೆದಾರ ಅಂತ ಇಟ್ಕೊಳ್ಳಿ, ನನಗೆ ಒಂದು ಕೋಟಿ ರೂಪಾಯಿದು ಒಂದು ಗುತ್ತಿಗೆ ಸಿಕ್ತು, ಟೆಂಡರ್ ಆಯಿತು, ನನಗೆ ಸಿಕ್ತು. ಎಲ್ಲರ ತಲೆಯಲ್ಲಿ ಹೆಂಗಿದೆ, ಒಂದು ಕೋಟಿ ಅಂದ ತಕ್ಷಣ ಒಂದು ಕೋಟಿ ಗೌರ್ಮೆಂಟ್ ಕೊಟ್ಬಿಡುತ್ತೆ, ನಾನು ಆಮೇಲೆ ರೋಡ ಬ್ರಿಡ್ಜ ಮಾಡ್ಕೋತೀನಿ. ಹಂಗಲ್ಲ ಅದು, ಪಾಪ ಗುತ್ತಿಗೆದಾರರೇ ಸ್ವಂತ ಮಾಡಬೇಕು. ಹಾಗಂತ ಅವರು ಪಾಪ ಅಂದರೆ ಮೊದಲೇ ಮಾಡ್ಕೋಬೇಕು. ಓಕೆ, ಒನ್ಸ್ ಅಗೇನ್ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ಅವರು ನನ್ನ ಜೊತೆ ನೇರ ಸಂಪರ್ಕ ಫೋನದಲ್ಲಿದ್ದಾರೆ. ಮಂಜುನಾಥ್ ಸರ್ ನಮಸ್ತೆ.
ಸರ್ ನಮಸ್ಕಾರ ಸರ್. ಹೆಗ್ಡೆ ಸರ್, ದಯಮಾಡಿ ನೀವು ನ್ಯಾಯ ಕೊಡಿಸಿ ನಮಗೆ.
ಇಲ್ಲ, ಈಗ ನನಗೆ ಒಂದು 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 ಹೇಳಿ ಸರ್, ನನಗೆ ಈಗ ಸಾಧಾರಣವಾಗಿ ಈ ಗುತ್ತಿಗೆದಾರರ ಸಂಘಕ್ಕೆ, ಗುತ್ತಿಗೆದಾರರ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಈ ಎಲ್ ಒ ಸಿ ಅಂತ ನಾನು ಕೇಳಿದೆ, ಈ ಎನ್ ಒ ಸಿ ಯಾವುದಕ್ಕೆ ಬೇಕು?
ಹಾಂ ಹ್ಞೂ ಸರ್. ಸರ್ ಏನು ಎಲ್ ಒ ಸಿ ಅಂದರೆ ಹಣ ಬಿಡುಗಡೆ ಪತ್ರ ಬೇಕು.
ಓಕೆ,
ಈಗ ನಾವು ಫಾರ್ ಎಕ್ಸಾಂಪಲ್ ಏನು ಗೊತ್ತಾ, ನೀವು ಹೇಳ್ತಿದ್ರಿ ಇದುವರೆಗೂ ಒಂದು ಕೋಟಿ ಕೆಲಸ ಮಾಡಿದರೆ ನಮಗೆ ಎಲ್ ಒ ಸಿ ಸರ್ಕಾರದಿಂದ ಬಿಡುಗಡೆ ಮಾಡಬೇಕು.
ಓ
ಎಲ್ ಒ ಸಿ ಬಿಡುಗಡೆ ಮಾಡೋದು ನಮ್ಮದು ಟ್ರಾನ್ಸ್ಪರೆನ್ಸಿ ಆ್ಯಕ್ಟ್ ಪ್ರಕಾರ ನಮಗೆ ಜ್ಯೇಷ್ಠತೆ ಆಧಾರ ಸೀನಿಯಾರಿಟಿ ಫಾಲೋ ಮಾಡಬೇಕು.
ಹಾಂ
ಸರ್ಕಾರದ ಆದೇಶನೇ ಇದೆ ಸಾವಿರದ ಒಂಬೈನೂರ ಹದಿನೆಂಟರಿಂದಲೂ ಸಹ ನಮಗೆ ಅದೇ ಥರನೇ ನಮಗೆ ಟ್ರಾನ್ಸ್ಪರೆನ್ಸಿ ಆ್ಯಕ್ಟ್ ಪ್ರಕಾರ ನಮ್ಮ ಟೆಂಡರ್ಗಳಾಗಲಿ ಹಣ ಬಿಡುಗಡೆ ಆಗಲಿ ಎಲ್ಲದೂ ಅದ್ರ ಪ್ರಕಾರ ಮಾಡಬೇಕು. ಯಾರೂ ಪಾಲಿಸ್ತಿಲ್ಲ ಸರ್. ಈಗ ಏನಾಗಿದೆ, ಎಲ್ಲ ಇಲಾಖೆಗಳಲ್ಲೂ ಸ್ಪೆಷಲ್ ಎಲ್ ಒ ಸಿ ಅನ್ನೋದು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ.
ಹಾಂ
ಸ್ಪೆಷಲ್ ಎಲ್ ಒ ಸಿ ಏನು, ಅದಕ್ಕೆ ಈಗ ರೆಗ್ಯುಲರ್ ಎಲ್ ಒ ಸಿ ಅಂದರೆ ನನಗೆ ಯಾವುದೂ ಜವಾಬ್ದಾರಿ ಇರೋದಿಲ್ಲ, ಬರೋ ದುಡ್ಡು ಬರುತ್ತೆ ಸರ್ ನಮಗೆ.
ಅಲ್ಲ ಸರ್, ನನಗೆ ಒಂದು ಕ್ಲಾರಿಟಿ ಕೊಡಿ ಮಂಜುನಾಥ್ ಸರ್, ಮಂಜುನಾಥ್ ಸರ್ ನನಗೊಂದು ಕ್ಲಾರಿಟಿ ಕೊಡಿ.
ಸೀನಿಯಾರಿಟಿ ಪ್ರಕಾರ ದುಡ್ಡು ಕೊಟ್ಬಿಟ್ರೆ ಆಯಿತು ಸರ್. ಹೇಳಿ sir.
ಈಗ ನಿಮಗೆ ಒಂದು ಕೋಟಿಯ ಗುತ್ತಿಗೆ ಬಂತು ಅಂತ ಇಟ್ಕೊಳ್ಳೋಣ ಟೆಂಡರ್ ಪ್ರಕಾಂತರ, ಸರ್ಕಾರ ನಿಮಗೆ ಫಸ್ಟ್ ದುಡ್ಡು ಕೊಡಲ್ಲ ಅಲ್ವಾ?
Yes sir, yes sir. ಫಸ್ಟ್ ದುಡ್ಡು ಕೊಡೋದೇ ಇಲ್ಲ.
ಕೊಡೋದಿಲ್ಲ. ನೀವೆಲ್ಲ ಒಂದು ಕೋಟಿಯ ದುಡ್ಡು, ಒಂದು ಕೋಟಿಯ ಟೆಂಡರ್ ಎಲ್ಲ ಕೆಲಸ ಆದ ನಂತರ ಅದನ್ನು ವಿಡಿಯೋ ರೆಕಾರ್ಡ್ ಮಾಡಿ ಅಲ್ವಾ?
ಎಸ್ ಸರ್, ಎಕ್ಸಾಕ್ಟ್ಲಿ. ಹ್ಞೂ ಸರ್, ಹೌದು ಸರ್,
ಅದನ್ನು ವಿಡಿಯೋ ರೆಕಾರ್ಡ್ ಮಾಡಿ ಯಾವ ಜಾಗ ಅಂತ ಹೇಳಿ, ಏನು ಕೆಲಸ ಅಂತ ಹೇಳಿ, ಆಮೇಲೆ L O C line of credit ನೋಡ್ರಪ್ಪ ಇಷ್ಟಾಗಿದೆ ಅಂತ ಕೊಟ್ಟ ನಂತರ ಆಮೇಲೆ ಒಂದು ನಡೆಯುತ್ತೆ. ನಿಮ್ಮಿಂದ ದುಡ್ಡು ಪೀಕೋ ವಿಚಾರ ಎರಡು ನಡೆಯುತ್ತೆ. ಒಂದು ಕೆಲಸ ನಿಮಗೆ ಕೊಡೋದಕ್ಕೆ, ಟೆಂಡರ್ ನಿಮಗೆ ಕೊಡೋದಕ್ಕೆ ಒಂದು, ಅಲ್ಲಿ ಲಂಚ ಕೊಡಬೇಕು.
ಹೌದು sir.
ಕೆಲಸ ಎಲ್ಲ ಆದ ನಂತರ ನಿಮ್ಮ ದುಡ್ಡನ್ನು ನೀವು ಬಿಡುಗಡೆ ಮಾಡ್ಕೊಳ್ಳೋಕ್ಕೆ ಎರಡನೇ ಲಂಚ ಕೊಡಬೇಕು.
Yes sir,
ಈ ಮಿಡ್ಲಲ್ಲಿ ಇದೇನು?
yes sir. Sir ಈಗ ಏನಾಗಿದೆ ಪ್ರಾಬ್ಲಮ್ಮು ನಮಗೆ, ನೀವು ಹೇಳ್ದಂಗೆ ಫಸ್ಟ್ ಈಗ ಟೆಂಡ್ರ್ ತೊಗೋಬೇಕಾದ್ರೆ ನಮಗೆ ಕಷ್ಟ ಇದೆ ನಮಗೆ, ಮೊದಲು ಇದ್ದಂಗಿಲ್ಲ.
ಹಾಂ
ಈಗ ಟೆಂಡ್ರ್ ತೊಗೋಬೇಕಾದ್ರೆ ಅದರಲ್ಲಿ ಎಲ್ಲ ಥರದ್ದು ಫಾರ್ಮಾಲಿಟೀಸ್ ಮಾಡಿದರೆ ಮಾತ್ರ ನಮಗೆ ಟೆಂಡರ್ ಸಿಗೋದು.
ಹೌದು.
ಎಸ್ ಎಸ್ ಡಿ ಪಿ ಅಂತ ಇದೆ, ಅವರು ಎಸ್ ಎಸ್ ಡಿ ಪಿನಲ್ಲಿ ಶಾಸಕರು ಯಾರಿಗೆ ಹೇಳ್ತಾರೋ ಅವ್ರಿಗೆ ಮಾತ್ರ ಟೆಂಡರ್ ಸಿಗೋದು. ಅವನು ಕೆಲವೊಮ್ಮೆ ನಮಗೆ ಅವನು ಎಲಿ ಎಲಿಜಿಬಿಲಿಟಿ ಇದಾನ ಅಥವಾ ಎಲಿಜಿಬಿಲಿಟಿ ಇಲ್ವಾ ಅಂತಂದೇಳಿ ಅದೆಲ್ಲ ಅದು ಸೆಕೆಂಡ್ರಿ, ಅದು ಈಗ ಹಂಗಾಗ್ಬಿಟ್ಟಿದೆ. ಫಾರ್ಮಾಲಿಟೀಸ್ ಮಾಡಿದ್ರೆ ಎಲಿಜಿಬಿಲಿಟಿ ಇಲ್ದವರು ಸಹ ಎಸ್ ಎಸ್ ಡಿ ಪಿನಲ್ಲಿ ಕೆಲಸ ತಗೊಂತಾ ಇದ್ದಾರೆ. ಯಾರು ಶಾಸಕರು ಯಾರಿಗೆ ಹೇಳ್ತಾರೋ ಅವ್ರಿಗೆ ಕೊಡುವಂತ ಕೆಲಸ ಆಗ್ತಾ ಇದೆ. ಅದರಲ್ಲಿ ಫಾರ್ಮಾಲಿಟೀಸ್ ಸಹ ಜಾಸ್ತಿ ಹಿಂದಿನ ಸರ್ಕಾರಕ್ಕಿಂತ ಜಾಸ್ತಿ ಆಗ್ತಾ ಇದೆ. ಆಮೇಲೆ ಮತ್ತೆ ಜೊತೆಗೆ ಕೆಲಸ ಆದ್ಮೇಲೆ ನಾವು ಹಂಡ್ರೆಡ್ ಪರ್ಸೆಂಟ್ ಒಂದು ಹತ್ತು ಕೋಟಿ ಕೆಲಸ ತಗೊಂಡ್ರೆ ಕೆಲಸ ಎಲ್ಲ ಮಾಡಿದ್ಮೇಲೆ ಅದಕ್ಕೆ ಬಿಲ್ ಕೊಡಬೇಕು. We have to wait minimum three years. ಅದರಲ್ಲೂ ಸಹ ಬಿಲ್ ಕೊಡಬೇಕು ಅಂದ್ರೆ ನಮಗೆ ಸೀನಿಯಾರಿಟಿ ಮೇಂಟೈನ್ ಮಾಡಬೇಕು ಟ್ರಾನ್ಸ್ಪರೆನ್ಸಿ ಆಕ್ಟ್ ಪ್ರಕಾರ. ಇವ್ರು ಏನ್ ಗೊತ್ತಾ, ಯಾವುದು ಸೀನಿಯಾರಿಟಿ ಮೇಂಟೈನ್ ಮಾಡೋದಿಲ್ಲ. ಸ್ಪೆಷಲ್ ಎಲ್ ಒ ಸಿ ಅನ್ನೋದು ಒಂದು ಇಂಟ್ರೊಡ್ಯೂಸ್ ಮಾಡ್ಬಿಟ್ಟಿದ್ದಾರೆ. ಸ್ಪೆಷಲ್ ಎಲ್ ಒ ಸಿ ಏನು ನಮಗೆ ತಾವೇ ಅರ್ಥ ಮಾಡ್ಕೊಳ್ಳಿ. ಸೀನಿಯರ್ ಇದ್ದೀರಾ, ಮಾಧ್ಯಮ ಮಿತ್ರರು, ನೀವು ಬಹಳ ಬುದ್ಧಿವಂತರಿದ್ದೀರಾ ನೀವು. ಇದನ್ನ ಸ್ಪೆಷಲ್ ಎಲ್ ಒ ಸಿ ಯಾಕೆ ಬೇಕು ನಮಗೆ? ಸ್ಪೆಷಲ್ ಎಲ್ ಒ ಸಿ ಕೊಟ್ರೆ ಬಲಾಢ್ಯರಿಗೆ ಮಾತ್ರ ಕೊಡ್ತಾರೆ. ನಮ್ಮ ಸಣ್ಣ ಪುಟ್ಟ ಕಾಂಟ್ರಾಕ್ಟರ್ಗಳು ಎಲ್ಲಿ ಹೋಗ್ಬೇಕು? ಐದರಿಂದ ಐವತ್ತು ಲಕ್ಷ ಇರ್ತಕ್ಕಂಥವ್ರಿಗೆ ಕೊಡಿ ಅಂತ ನಾವು ಜಾರಕಿಹೊಳಿ ಸಾಹೇಬ್ರಿಗೂ ಹೇಳಿದೀವಿ, ಮಾನ್ಯ ಮುಖ್ಯಮಂತ್ರಿಗಳಿಗೂ ಹೇಳಿದೀವಿ, ಮಾನ್ಯ ಡಿ ಸಿ ಎಂ ಅವ್ರಿಗೂ ಹೇಳಿದೀವಿ, ಮತ್ತೆ ಬೋಸರಾಜ್ ಎಲ್ಲ ಇಲಾಖೆ ಮಂತ್ರಿಗಳಿಗೂ ಸಹ ಭೇಟಿ ಮಾಡಿ ಹೇಳಿದೀವಿ. ಯಾರು ಕೊಡ್ತಾ ಇಲ್ಲ, ಯಾರು ಟ್ರಾನ್ಸ್ಪರೆನ್ಸಿ ಆಕ್ಟ್ ಮೇಂಟೈನ್ ಮಾಡ್ತಾ ಇಲ್ಲ. ಮತ್ತೆ ಜೊತೆಗೆ ಇನ್ನೊಂದೇನಾಗ್ಬಿಟ್ಟಿದೆ ಸಾಹೇಬ್ರೆ, ಕಾರಣದ ಕೈಗಳು ಈಗ ಕೆಲಸ ಮಾಡ್ತಿದಾವೆ ಇಲಾಖೆನಲ್ಲಿ. ಪಾಪ ಜಾರಕಿಹೊಳಿ ಸಾಹೇಬ್ರು ಬಹಳ ಪಾವಿತ್ರ್ಯತೆ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ರು, ಬಹಳ ಪ್ರಾಮಾಣಿಕರು ಅವರು. ಅವ್ರು ಈಗ ಮೂರ್ನಾಲ್ಕು ತಿಂಗಳಿಂದ ಅವ್ರ ಸಂಬಂಧಿಕರು ಒಬ್ರು ಮಧ್ಯದಲ್ಲಿ ಬಂದ್ಬಿಟ್ಟು ಎಲ್ಲ ಆ ತರದ್ದು ಆಟ ಆಡ್ತಿದ್ದಾರೆ. ಯಾವ ಸಿಇಗೆ ಬೆಲೆ ಇಲ್ಲ, ಯಾವ ಸೆಕ್ರೆಟರಿ ಬೆಲೆ ಇಲ್ಲ, I F A ಬೆಲೆ ಇಲ್ಲ, ಮತ್ತೆ ಜೊತೆಗೆ ಓ ಎಸ್ ಡಿ ಬೆಲೆ ಇಲ್ಲ. ಯಾರನ್ನ ಕೇಳಿದ್ರೆ ನಮಗೆ ಗೊತ್ತಿಲ್ಲ ಗೊತ್ತಿಲ್ಲ. ಸರಿ, ಯಾರು ಗೊತ್ತಾಗ್ಬೇಕು, ಯಾರನ್ನ ಕೇಳ್ಬೇಕು ನಾವು ಕಾಂಟ್ರಾಕ್ಟರ್ಗಳು ಸೀನಿಯಾರಿಟಿ ಮೇಂಟೈನ್ ಮಾಡ್ತಿಲ್ಲ ಅಂತ.
ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾರನ್ನೆಲ್ಲ ಭೇಟಿಯಾದ್ರಿ ನೀವು?
ಸರ್, ಸಂಬಂಧಪಟ್ಟವ್ರಿಗೆ ಎಲ್ಲಾ ಮಿನಿಸ್ಟರ್ಗಳು ನೋಡಿ ಸರ್, ಸಿ ಎಂ ಭೇಟಿ ಮಾಡಿದ್ವಿ, ಡಿ ಸಿ ಎಂ ಭೇಟಿ ಮಾಡಿದ್ವಿ. ಆಮೇಲೆ ಡಿ ಸಿ ಎಂ ಮಾರ್ಚ್ ಮೂರನೇ ತಾರೀಕು ಭೇಟಿ ಆದಂತ ಸಂದರ್ಭದಲ್ಲಿ ಮಾರ್ಚ್ ಹನ್ನೊಂದಕ್ಕೆ ಮೀಟಿಂಗ್ ಕರಿತೀನಿ ಅಂತ ಹೇಳಿದ್ರು, ಕರೀಲಿಲ್ಲ.
ಅಲ್ಲ, ಜಾರಕಿಹೊಳಿ ಅವರನ್ನ ಭೇಟಿ ಆಗ್ಲಿಲ್ವಾ?
ಸರ್,
ಜಾರಕಿಹೊಳಿ ಅವ್ರನ್ನ
ಜಾರಕಿಹೊಳಿ ಸಾಹೇಬ್ರು ಸುಮಾರು ಸರಿ ಭೇಟಿ ಮಾಡಿದೀವಿ. ಮೀಟಿಂಗ್ ಅಲ್ಲಿ ಪ್ರೊಸೀಡಿಂಗ್ಸ್ ಆಗೋದೇ ಬೇರೆ, ಅದಾದ್ಮೇಲೆ ಮತ್ತೆ ಬದಲಾವಣೆ ಆಗುತ್ತೆ. ಯಾಕೆ ಸರ್ ಬದಲಾವಣೆ ಮಾಡಬೇಕು? ಮೀಟಿಂಗ್
ಇದು ಸತೀಶ್ ಜಾರಕಿಹೊಳಿ ಅವರ ಸಂಬಂಧಿ ಮಾಡ್ತಾ ಇರೋದು ನಿಮ್ಮ ಪ್ರಕಾರ?
Yes sir.
Special N O C.
ಪಾಪ ಜಾರಕಿಹೊಳಿ ಸಾಹೇಬ್ರು ತುಂಬಾ ಒಳ್ಳೆಯವರು ಸರ್. ಪಾಪ ನಾವು ಈ ಸಂದರ್ಭದಲ್ಲಿ ಹೇಳ್ಬಾರ್ದು, ಅವ್ರು ನಾವು ಕಾಂಟ್ರಾಕ್ಟರ್ಗಳು ಏನ್ ಕೇಳಿದ್ರು ಕೂಡ ಎಸ್ ಅಂತಾರೆ.
ಇದು ಹಾಗಿದ್ರೆ ಎನ್ ಒ ಸಿ ಈಗ ಸಾಧಾರಣವಾಗಿ ಎನ್ ಒ ಸಿ ಅಂದ್ರೆ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್. ಈಗ
ಲೈನ್ ಎಲ್ ಒ ಸಿ ಅಂದ್ರೆ ನಮ್ಗೆ ಏನಾಗಿದೆ,
ಅದು ಲೈನ್ ಆಫ್ ಕ್ರೆಡಿಟ್ ಅಲ್ಲ. ನೀವೀಗ ಎನ್ ಒ ಸಿ ಬಗ್ಗೆ ಹೇಳ್ತಿರೋದಾ, ಎಲ್ ಒ ಸಿ ಬಗ್ಗೆ ಹೇಳ್ತಿರೋದಾ?
ಎಲ್ ಒ ಸಿ ಅಲ್ಲ ಸರ್, ಎನ್ ಒ ಸಿ. ಅದು ಎನ್ ಎನ್ ಒ ಸಿ ಬರೋದೇ ಇಲ್ಲ ನಮ್ಗೆ, ಎಲ್ ಒ ಸಿನೇ ಅದು ನಮ್ಗೆ
L O C.
ಅದೇ ನಾನು ಹೇಳಿದ್ದು ನನಗೆ ಅದೇ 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 L O C, line of credit ಅಲ್ವಾ sir?
ಬಿಡುಗಡೆ ಪತ್ರದಲ್ಲಿ Yes sir,
Line of credit, ನಿಮ್ಮ ದುಡ್ಡು ಬರಬೇಕು ನಿಮಗೆ ಎಲ್ಲ, ಅದು ಕೆಲಸ ಆದ ನಂತರ.
ಹೌದು ಸರ್.
ಓಕೆ, ಈಗ ಲೈನ್ ಆಫ್ ಕ್ರೆಡಿಟ್ ವೀಕ್ಷಕರ ಕೆಲಸ ಆದ ನಂತರ ಇವರು ಕೇಳ್ತಾರೆ, ಸರ್ ಒಂದು ಕೋಟಿ ಇದಾಗಿದೆ ಕೊಡಿ ಅಂತ, ಅಲ್ಲಿ ಕಮಿಷನ್ ಕೊಡಬೇಕಾಗತ್ತೆ. ಇವ್ರು ಹೇಳ್ತಿರೋದು, ಮಂಜುನಾಥ್ ಅವರು ಹೇಳ್ತಿರೋದು, ನಮಗೆ ಸತೀಶ್ ಜಾರಕಿಹೊಳಿ ಅವರ ಪ್ರಾಬ್ಲಮ್ ಇಲ್ಲ, ಅವರ ಸಂಬಂಧಿ ಕಳೆದ ಎರಡು ಮೂರು ತಿಂಗಳಿಂದ ಈ ಥರ ತೊಂದರೆ ಮಾಡ್ತಾ ಇದ್ದಾರೆ ಅಂತೇಳಿ.
ಅದು ಮೂರು ವರ್ಷ ಕಾಯಬೇಕು ಸರ್ ಅದು.
Thank you ವೀಕ್ಷಕರೇ. ಅದು ತೆಗೆದುಬಿಡಿ, ಎನ್ ಒ ಸಿ ಅಲ್ಲ ಟಾಪ್ ಬ್ಯಾಂಡ್, ಅದು ಎಲ್ ಒ ಸಿ. ಗುತ್ತಿಗೆದಾರರ ವಿಚಾರದಲ್ಲಿ ಎನ್ ಒ ಸಿ ಅಂತ ಬರಲ್ಲ, L O C, line of credit. ಅದು ಮಾತಾಡುವಾಗ ಎನ್ ಒ ಸಿ ಅಂತ ಅದು ಹಂಗೆ ಕೇಳಿ ಬರ್ತದೆ, N O C N O C N O C, line of credit L O C, line of control ಅಲ್ಲ, ಲೈನ್ ಆಫ್ ಕ್ರೆಡಿಟ್. ಅಂದರೆ ನೋಡಿ, ಈ ಗುತ್ತಿಗೆದಾರ ಗುತ್ತಿಗೆದಾರರು ಅಲ್ಲಿ ಅದರಲ್ಲೂ ಏನು ಭಾಳ ಸಚ್ಚಾರಿತ್ರವಂತರೇ ಎಲ್ಲರೂ ಅಂತಲ್ಲ, ಅದರಲ್ಲೂ ಇದ್ದಾರೆ ಸಚ್ಚಾರಿತ್ರವಂತರು ಇದ್ದಾರೆ. ನಾನು ಹೇಳಿದ್ನಲ್ವ ನಿಮಗೆ, ಒಂದು ಕೋಟಿಯ ಒಂದು ಟೆಂಡರ್ ನಿಮಗೆ ಸಿಗಬೇಕು ಅಂತಂದರೆ ಓಕೆ, ಅದಕ್ಕೆ ಬೇರೆ ಬೇರೆ ರೀತಿಯ ಕ್ರಮಗಳಿದೆ, ಮತ್ತೊಂದಿದೆ, ಆದರೂ ನಡೆಯುತ್ತೆ, ಸಿಕ್ತು ನನಗೆ. ನಾನೀಗ ಒಬ್ಬ ಗುತ್ತಿಗೆದಾರ, ನನಗೆ ಒಂದು ಕೋಟಿ ಟೆಂಡರ್ ಸಿಗಬೇಕು ಅಂತಂದರೆ ಅಲ್ಲಿ ಕೆಲವು ಮಸರತ್ತುಗಳನ್ನು ಮಾಡಬೇಕು, ಅಲ್ಲೊಂದು ಹತ್ತು ಪರ್ಸೆಂಟ್ ಕೊಡ್ತೀನಿ ನಾನು, ಹತ್ತು ಲಕ್ಷ. ಆಮೇಲೆ ನನಗೆ ಟೆಂಡರ್ ಸಿಕ್ತು, ನಾನು ಒಂದು ಕೋಟಿಯ ಕೆಲಸ ಮಾಡಬೇಕು, ಒಂದು ಕೋಟಿಯ ಕೆಲಸ ನಾನು ಎಪ್ಪತ್ತು ಲಕ್ಷದ ಎಂಬತ್ತು ಲಕ್ಷದೇನೋ ಮಾಡ್ತೀನಿ, ಅದು ಇದ್ದದ್ದೇ. ಆಮೇಲೆ ಕೆಲಸದ ಶೂಟಿಂಗ್ ಮಾಡಬೇಕು, ವಿಡಿಯೋ ರೆಕಾರ್ಡ್ ಮಾಡಬೇಕು, ಆಮೇಲೆ ಎಲ್ ಒ ಸಿ ಆ ಕೊಡ್ರಿ ಸರ್ ನಮ್ಮದೆಲ್ಲ ಕೆಲಸ ಆಗಿದೆ ಅಂತ. ಆ ದುಡ್ಡು ನಿನಗೆ ಬಿಡುಗಡೆ ಮಾಡಬೇಕು ಅಂದರೆ ಅಲ್ಲಿ ಕೇಳಲಿಕ್ಕೆ ಶುರು ಮಾಡ್ತಾನೆ, ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ಅರವತ್ತು ಅಲ್ಲಿ ತನಕ ಹೋಗುತ್ತೆ. ಇಷ್ಟೇ ವಿಚಾರ. ಪಾಪ ಸತೀಶ್ ಜಾರಕಿಹೊಳಿ ಅವರೇ, ಇದನ್ನು ಕೇಳಿಸ್ಕೊಳ್ಳಿ ನೋಡಿ, ನಿಮ್ಮ ಬಗ್ಗೆ ಒಳ್ಳೆ ಮಾತನ್ನು ಹೇಳ್ತಾ ಇದ್ದಾರೆ, ನೀವು ಮುಖ್ಯಮಂತ್ರಿ ನೆಕ್ಸ್ಟು ನಾನೇ ಅಂತೆಲ್ಲ ಹೇಳ್ತಾ ಇದ್ದೀರಿ, ಆಗಿ ತೊಂದರೆ ಇಲ್ಲ. ನಿಮ್ಮ ಯಾರೋ ಸಂಬಂಧಿಕ ಬಂದು ಸಂಬಂಧಿಕ ಬಂದು ನಡುವಲ್ಲಿ ಏನೋ ಕಡ್ಡಿಯಲ್ಲಾಡಿಸ್ತಾ ಇದೆ ನೋಡಿ, ಜಾರಕಿಹೊಳಿ ಅವರೇ, ಈ ನಿಮ್ಮ ಸಂಬಂಧಿ ಬಂದು ಕಡ್ಡಿಯಲ್ಲಾಡಿಸ್ತಾ ಇದ್ದಾನೆ ಮಿಡ್ಲಲ್ಲಿ. ಈ ಕಡ್ಡಿ ನಿಮ್ಮ ಮುಖ್ಯಮಂತ್ರಿ ಪಟ್ಟಕ್ಕೆ ಸ್ವಲ್ಪ ಮುಳ್ಳಾಗಬಹುದು. ಆ ಜಾರಕಿಹೊಳಿ ಅವರೇ ಸ್ವಲ್ಪ ನೋಡ್ಕೊಳ್ಳಿ. ಈಗ ಒಂದು ಬ್ರೇಕ್, ಮುಂದಿನ ಭಾಗದಲ್ಲಿ ನಿರೀಕ್ಷಿಸಿ. ಭ್ರಷ್ಟಾಚಾರಕ್ಕೆ ಮತ್ತೊಂದು ಪುರಾವೆ. ಸತೀಶ್ ಜಾರಕಿಹೊಳಿ ಅವರೇ, ಮುಖ್ಯಮಂತ್ರಿ ಆಗ್ತೀರಾ, ಇವರನ್ನ ಮಟ್ಟ ಹಾಕ್ತೀರಾ? ನೋಡ್ಕೊಳ್ಳಿ.
ಇವತ್ತು ಅವರ ಮೂಡ್ ಸ್ಯಾಡ್ ಇದೆಯಾ?
ಹಾ, ಆದ್ರೆ ಯಾಕೆ?
ಡಲ್ ಬಾತ್ರೂಮ್ ಅಂದ್ರೆ ಡಲ್ ಮಾರ್ನಿಂಗ್.
ಆದ್ರೆ ನಾವು ಡಿಟರ್ಜೆಂಟ್ ಬಳಸ್ತೇವೆ.
ಡಿಟರ್ಜೆಂಟ್ ತೆಗೆದುಹಾಕಿ ಹಾರ್ಪಿಕ್ ಬಾತ್ರೂಮ್ ಕ್ಲೀನರ್ನ ಹೊಳಪನ್ನು ತನ್ನಿ. ಮೊಂಡು ಕಲೆಗಳನ್ನು ತೆಗೆದುಹಾಕಿ ಮತ್ತು ಹತ್ತು ಪಟ್ಟು ಹೆಚ್ಚು ಸ್ವಚ್ಛತೆ ಪಡೆಯಿರಿ. Harpic bathroom cleaner.
ಹಣ ಬೇಕೇ? ತಕ್ಷಣ ಹಣ ಬೇಕೇ? ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗೆ ಬನ್ನಿ.
ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ ಕಂಪನಿ.
ಅಲ್ಲ, ನಮ್ಮೆಲ್ಲರ ಕಂಪನಿ.
ಸಿಕ್ಕಾಪಟ್ಟೆ ಸೆಖೆ, ಸೀಟ್ ಕಾವಲಿಯಂತೆ ಉರಿತಿದೆ, ಹಗುರ ಬ್ಯಾಗ್ ಕೂಡ ಭಾರ ಅನ್ಸುತ್ತೆ. ಇದಕ್ಕೆ ಒಂದಲ್ಲ ಎರಡು ಉಪಾಯ ಇದೆ. ಡೆಟಾಲ್ ಐಸಿ ಕೂಲ್ ಮತ್ತು ಲೈಮ್ ಕೂಲ್. ಇದು ತಂಪಾದ ಅನುಭವ ನೀಡುತ್ತೆ, ಬೆವರಿನ ವಾಸನೆ ತರುವ ಜರ್ಮ್ಸ್ ಅನ್ನು ತೊಲಗಿಸಿ ಆಗಿಸುತ್ತೆ ಫುಲ್ಲಿ ರಿಫ್ರೆಶ್. ಸೆಖೆ ಮರೆತು ಬಿಡಿ ಡೆಟಾಲ್ ಐಸಿ ಕೂಲ್ ಮತ್ತು ಲೈಮ್ ಕೂಲ್ ನೊಂದಿಗೆ.
ಮತ್ತೆ ಮನೆ ಮುಳುಗೋಯ್ತಲ್ಲ, ಟೆರೆಸ್ ಈಗ ಸ್ವಿಮ್ಮಿಂಗ್ ಪೂಲ್ ಆಯ್ತಲ್ಲ. ಆದ್ರೆ ಒಳಗೆ ಕುಂತಿರೋ ನಮ್ಮ ಜಮಾನಿಗೆ ಒಳಗೆ ಕುಂತವ್ರೆ ಕೋಪ ಇಲ್ದೆ. You know why? Water proofing madam ಮಾಡ್ಸಿದ್ದು ಹೌದು. ಅರೆ ವಾಟರ್ ಪ್ರೂಫಿಂಗ್ ನಲ್ಲೇ ಸರದಾರ ಇದು, ಸರ್ದಾರ ಇದು. ನೀರೋ ನೀರು ಹೊರಗಡೆ ಎಲ್ಲ ಒಣಗಿದೆ, ಒಳಗಡೆ ಎರಡನ್ನು ನೆವರ್ ಮಿಕ್ಸ್ it. ಅರೆ ವಾಟರ್ ಪ್ರೂಫಿಂಗ್ ಸರ್ದಾರ ಇದು. ನಮ್ಮ ಡಾಕ್ಟರ್ ಫಿಕ್ಸಿಟ್ ಇದು, ನಮ್ಮ ಡಾಕ್ಟರ್ ಫಿಕ್ಸಿಟ್. ಏನು ಮೇಡಮ್, ಹೇಗಿತ್ತು ನನ್ನ ಹಾಡು?
ಒದ್ದೆ ಚಪ್ಲಿ ಮನೆಯೊಳಗೆ ಔಟ್.
ಹಾಡ್ಲೋ ಇಲ್ಲ ಹೋಗ್ಲೋ? ಇಲ್ಲ. ಡಾಕ್ಟರ್ ಫಿಕ್ಸಿಟ್ ವಾಟರ್ ಪ್ರೂಫಿಂಗ್ ನ ಅಸ್ಲಿ ಎಕ್ಸ್ಪರ್ಟ್.
ಅಣ್ಣ, ಫಿನೈಲ್ ಕೊಡಿ.
ತಗೊಳ್ಳಿ.
ಅಲ್ಲ, ನನಗೆ ಫಿನೈಲೇ ಬೇಕು.
ಫಿನೈಲ್ ಮರೆತು ಬಿಡ್ತಾರೆ ಮೇಡಮ್, ನೀವು ಟ್ರೈ ಮಾಡಿ ಅಲ್ಲ.
ಶಕ್ತಿ ಲೈಸಾಲ್ನದ್ದು. ಹಾ,
ಕೇವಲ ಅರವತ್ತೊಂಬತ್ತು ರೂಪಾಯಿಗೆ.
ಕೊಡಿ.
ಫಿನೈಲ್ಗಿಂತ ಅರ್ಧ ಸಾಕು, ಮತ್ತೆ ನೀಡುತ್ತೆ ದುಪ್ಪಟ್ಟು ಸ್ವಚ್ಛತೆ. ಕೊಲ್ಲುತ್ತೆ ninety nine point nine percent germs ಮತ್ತೆ ಕ್ರಿಮಿಕೀಟಗಳನ್ನು ಒತ್ತೋಡಿಸುತ್ತೆ.
ಶಕ್ತಿ ಉಪಯೋಗಿಸಿದರೆ ಫಿನೈಲ್ ಮರೆತು ಬಿಡ್ತೀರಾ. ನನ್ನ ಶಕ್ತಿ ಕೊಡಿ.
पेट सफा रोग दफा, सबको पता, फिर तुझको नहीं क्यों है पता? पेट सफा और रोग दफा, एक जगह।
ಕಫ್ ಸಿರಪ್ ಎಲ್ಲಿದೆ?
ಇಲ್ಲಿ ಹೇಗೆ? ಸ್ಟಾಪ್. ಎಲ್ಲಿಯಾದ್ರೂ ಕೆಮ್ಮನ್ನು ನಿಲ್ಲಿಸಿ ಹೊಸ ರೆಡ್ ಸ್ಟೆಪ್ಸಿಲ್ಸ್ ಡ್ರೈ ಕಫ್ ನಿಂದ. ಇದರಲ್ಲಿರುವ ಕಫ್ ಸಿರಪ್ ನ ಗುಣ ಕೆಮ್ಮನ್ನು ಓಡಿಸುತ್ತೆ ಮತ್ತು ಗಂಟೆಗಳ ಕಾಲ ಆರಾಮ ನೀಡುತ್ತೆ. ಹೊಸ red Strepsils dry cough cough syrup ಈಗ ನಿಮ್ಮ ಕಿಸೆಯಲ್ಲಿ.
ಎಸ್, ನನ್ನ ಕಲೀಗ್ ವಿಜಯ್ ಜೊನ್ನಾಳಿ ನನ್ನೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ವಿಜಯ್, ಬಿಜೆಪಿ ವಿರುದ್ಧ ಆರೋಪ ಮಾಡಿದ್ರು ಫೋರ್ಟಿ ಪರ್ಸೆಂಟ್, ನಂತರ ಇವರ ಬಗ್ಗೆ ಕೂಡ ಆರೋಪ ಬರ್ತಾ ಇದೆ. ಮತ್ತೊಂದು ಕಡೆ ಸತೀಶ್ ಜಾರಕಿಹೊಳಿ ಅವರ ಆಪ್ತ ಯಾರೋ ಒಬ್ಬ ಸಂಬಂಧಿಕ ಕಳೆದ ಮೂರು ತಿಂಗಳಿಂದ ಹಿಂಗೆ ಮಾಡ್ತಾ ಇದ್ದಾರೆ ಅಂತೇಳಿ. ಏನಾಗ್ತಾ ಇದೆ ಸರ್ಕಾರದಲ್ಲಿ? ಇವರಿಗೆಲ್ಲ ತಲೆ ಕೆಟ್ಟಿದೆಯಾ?
ಜಯಪ್ರಕಾಶ್, ಹಂಗೆ ಅನ್ಸುತ್ತೆ. ಯಾಕಂದ್ರೆ ನಿನ್ನೆ ಬಸವರಾಜ ರಾಯರೆಡ್ಡಿ ಅವರೊಂದು ಗಂಭೀರ ಹೇಳಿಕೆಯನ್ನ ಮೊನ್ನೆ ಕೊಟ್ಟಿರುವಂತ ಹೇಳಿಕೆ, ಕರ್ನಾಟಕ ಸರ್ಕಾರದಲ್ಲಿ ಕರ್ನಾಟಕದಲ್ಲಿ ನಂಬರ್ ಒನ್ ಭ್ರಷ್ಟಾಚಾರ ಇದೆ ಅಂತ ಹೇಳಿದ ನಂತರ ಅದಾದ ನಂತರ ಸಮರ್ಥನೆ ಮಾಡ್ಕೊಂಡ್ರು, ಅದು ಸೆಕೆಂಡ್ರಿ. ಇದಾದ ಬಳಿಕ ಗುತ್ತಿಗೆದಾರರ ಸಂಘ ಗಂಭೀರ ಆರೋಪವನ್ನು ಮಾಡಿರುವಂಥದ್ದು. ಹಿಂದಿನ ಸರ್ಕಾರದಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ಗುತ್ತಿಗೆದಾರರ ಸಂಘ ಬಹಳ ಗಂಭೀರ ಆರೋಪಗಳು ಮಾಡ್ಕೊ ಬರ್ತಾ ಇರುವಂಥದ್ದು. ಈಗ ಲೇಟೆಸ್ಟ್ ಆಗಿ ಮಾಡಿರುವಂಥದ್ದು ಅಂದ್ರೆ ಈಗ ಒಂದು ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು, ಸಚಿವ ಸತೀಶ್ ಜಾರಕಿಹೊಳಿ ಅವರ ಸಂಬಂಧಿಕರು ವಿಶೇಷ ಎಲ್ ಒ ಸಿ ಕೊಡುವಲ್ಲಿ ಅವರು ಏನು ಮಧ್ಯವರ್ತಿಗಳ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತ ಹೇಳೋ ಮೂಲಕ ಒಂದು ಹೊಸ ರೀತಿಯ ಆರೋಪವನ್ನ ಮಾಡಿರುವಂಥದ್ದು. ಜೊತೆಗೆ ನೀರಾವರಿ ಇಲಾಖೆ ಸಂಬಂಧಪಟ್ಟಂತೆ ನಾಲ್ಕು ನೀರಾವರಿ ನಿಗಮಗಳಲ್ಲಿ ಹಣ ಬಿಡುಗಡೆ ಸಂಬಂಧಪಟ್ಟಂತೆ ವಿಶೇಷ ಎಲ್ ಒ ಸಿ ಕೊಡ್ತಾ ಇದ್ದಾರೆ, ಅದರಲ್ಲಿ ಕಾಣದ ಕೈಗಳಂತ ಹೇಳಿರುವಂಥದ್ದು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ ಮತ್ತು ಸತೀಶ್ ಜಾರಕಿಹೊಳಿ ಅವರಿಗೆ ನೇರ ಪತ್ರ ಬರೆದಿರುವಂಥದ್ದು. ಕಾಣದ ಕೈಗಳು ಅಂತ ಜಯಪ್ರಕಾಶ್ ಅದರಲ್ಲಿ ಬಹಳ ಪ್ರಮುಖವಾಗಿ ಕಾಣದ ಕೈಗಳು ಅಂತ ಹೇಳುವ ಮೂಲಕ ಯಾರು ಇದರಿಂದ ಇದ್ದಾರೆ ಮತ್ತು ಎಲ್ಲಾ ದಾಖಲೆ ಇದೆ ನಮ್ಮ ಹತ್ರ, ಮುಂದೆ ಅದನ್ನ ಬಿಡುಗಡೆ ಮಾಡ್ತೀವಿ ಅಥವಾ ಮುಂದೆ ಅದ್ರ ಸಂಬಂಧಪಟ್ಟ ಮಾತಾಡ್ತೀವಿ ಅಂತ ಹೇಳೋ ಮೂಲಕ ಒಂದು ಎಚ್ಚರಿಕೆ ಸಂದೇಶ ಕೊಟ್ಟಿರುವಂತದ್ದು. ಈಗ ಗುತ್ತಿಗೆದಾರ ಸಂಘ ಈ ಒಂದು ಹೇಳಿಕೆ ಆರೋಪ ಅದನ್ನ ಸರ್ಕಾರ ಕೂಡ ಅಲ್ಲಗಳೆಯಂಗಿಲ್ಲ. ಯಾಕೆಂದ್ರೆ ಹಿಂದಿನ ಬಿಜೆಪಿ ಸರ್ಕಾರದ ವಿರುದ್ಧ ಇದೇ ಗುತ್ತಿಗೆದಾರ ಸಂಘ ಫಾರ್ಟಿ ಪರ್ಸೆಂಟ್ ಕಮಿಷನ್ ಆರೋಪ ಬಂದಾಗ ಆಗ ಪ್ರತಿಪಕ್ಷದ ಕಾಂಗ್ರೆಸ್ ದೊಡ್ಡ ಮಟ್ಟದ ಹೋರಾಟ ಮಾಡಿತ್ತು. ಈಗ ಏನ್ ಹೇಳ್ತಾರೆ ಅನ್ನುವಂಥದ್ದು. ಜೊತೆಗೆ ಸರ್ಕಾರದ ವಿರುದ್ಧ ಪದೇ ಪದೇ ಕಳೆದ ಒಂದು ವರ್ಷದಿಂದ ಭ್ರಷ್ಟಾಚಾರ ಸಂಬಂಧಪಟ್ಟಂತೆ ನಿರಂತರವಾಗಿ ಆರೋಪಗಳು ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಸರ್ಕಾರದ ಒಂದು ನಡೆಗೂ ಕೂಡ ಸಾಕಷ್ಟು ಒಂದು ರೀತಿಯ ಸಂಶಯ ಬರೋ ರೀತಿಯಲ್ಲಿ ಆಗಿರುವಂತದ್ದು. ನೋಡ್ಬೇಕಿದ್ದನ್ನು ಹೇಗೆ ನಿಭಾಯಿಸ್ತಾರೆ ಅನ್ನೋದನ್ನ ಜಯಪ್ರಕಾಶ್.
ಓಕೆ, thank you ನಿಮ್ಮೆಲ್ಲ ಅಪ್ಡೇಟ್ಸ್ಗೆ. ಸತೀಶ್ ಜಾರಕಿಹೊಳಿ ಅವರ ಆಪ್ತ ಒಬ್ಬ ಕೇಳ್ತಾ ಇದ್ದಾನೆ, ಎಲ್ ಒ ಸಿ ಕೊಡಬೇಕು ಅಂತಂದರೆ ದುಡ್ಡು ಕೇಳ್ತಾ ಇದ್ದಾನೆ. ಎಲ್ ಒ ಸಿ ಅಂತಂದರೆ ನನ್ನ ಮಾಡಿದ ಕೆಲಸ ದುಡ್ಡು ಅಂದರೆ ಅವ್ರು ಹೇಳ್ತಾ ಇರೋದು ಪಿ ಡಬ್ಲ್ಯೂ ಡಿ ಇಲಾಖೆಯಲ್ಲಿ ಆ ಪ್ರಾಬ್ಲಮ್ ಇರಲಿಲ್ಲ. ಸಿ, ಸಣ್ಣ ಪುಟ್ಟದ್ದು ಇರತ್ತೆ ರೀ, ಇಲ್ಲ ಅಂತ ನಾನು ಹೇಳಿಲ್ಲ. ನಾನು ಒಬ್ಬ ಗುತ್ತಿಗೆದಾರನಿಗೆ ನೇರವಾಗಿ ಕೇಳಿದ್ದೆ, ಅಲ್ಲ ಸರ್ ನಿಮಗೆ ಒಂದು ಲಕ್ಷ ಅಥವಾ ಒಂದು ಕೋಟಿ ಅಥವಾ ಹತ್ತು ಕೋಟಿ, ಈಗ ಫಾರ್ ಎಕ್ಸಾಂಪಲ್ ತಗೊಳ್ಳಿ, ಹತ್ತು ಕೋಟಿಯ ವ್ಯವಹಾರ ಮಾಡಿದರೆ ನಿಮ್ಗೆ ಎಷ್ಟು ಲಾಭ ಬರುತ್ತೆ? ಅವರಂದ್ರು ಸರ್ ನಮಗೆ ಕರೆಕ್ಟಾಗಿ ಅದ್ಭುತವಾಗಿ ಮಾಡಿದರೆ ನಮಗೆ ಇಪ್ಪತ್ತೈದು ಹತ್ತು ಕೋಟಿಯಲ್ಲಿ ಎರಡೂವರೆ ಕೋಟಿ ನಮಗುಳಿಯುತ್ತೆ. ಹತ್ತು ಕೋಟಿಯಲ್ಲಿ ಅಂದರೆ ಒಂದು ಲಕ್ಷಕ್ಕೆ ತಗೊಳ್ಳಿ, ಒಂದು ಲಕ್ಷದಲ್ಲಿ ಇಪ್ಪತ್ತೈದು ಸಾವಿರ ಉಳಿಯುತ್ತೆ ಸರ್. ಆ ಇಪ್ಪತ್ತೈದು ಸಾವಿರದಲ್ಲಿ ನಾವು ಅದನ್ನು ಎರಡು ಬೈಫರ್ಕೇಟ್ ಮಾಡ್ತೀವಿ, ಹನ್ನೆರಡು ಹನ್ನೆರಡುವರೆ ಸಾವಿರ ಹನ್ನೆರಡುವರೆ ಸಾವಿರ ಹನ್ನೆರಡುವರೆ ಸಾವಿರ ನಾವು ಇಟ್ಕೋತೀವಿ ಒಂದು ಲಕ್ಷದಲ್ಲಿ. ಉಳಿದ ಹನ್ನೆರಡು ಸಾವಿರವನ್ನು ಒಂದು ಮೂರು ಪರ್ಸೆಂಟ್ ಒಬ್ಬ ಅಧಿಕಾರಿಗೆ, ಇನ್ನು ಮೂರು ಪರ್ಸೆಂಟ್ ಒಬ್ಬ ಶಾಸಕನಿಗೆ, ಇನ್ನು ಮೂರು ಪರ್ಸೆಂಟ್ ಅಂದರೆ ಒಂದು ಲಕ್ಷದಲ್ಲಿ ಮೂರು ಸಾವಿರ ಮೂರು ಸಾವಿರ ಮೂರು ಸಾವಿರ ಮೂರು ಸಾವಿರ ಮೂರು ಸಾವಿರ ಐದು ಮೂರ್ಲ ಹದಿನೈದು ಅಥವಾ ನಾಲ್ಕು ಮೂರ್ಲ ಹನ್ನೆರಡು, ನಾಲ್ಕು ಜನರಿಗೆ ಮೂರು ಸಾವಿರ ಮೂರು ಸಾವಿರ ಅಂದರೆ ಮೂರೇ ಪರ್ಸೆಂಟು. ಇದು ನಿಜ. ಒಂದು ಲಕ್ಷ ಗುತ್ತಿಗೆದಾರನಿಗೆ ಸಿಗೋದು ಇಪ್ಪತ್ತೈದು ಸಾವಿರ, ಅವರಲ್ಲಿ ಹನ್ನೆರಡುವರೆ ಸಾವಿರ ಇಟ್ಕೊಂಡು ಉಳಿದ ಹನ್ನೆರಡು ಸಾವಿರನೂ ಹಂಚ್ತಾನೆ, ಮಂತ್ರಿಗೆ ಹಂಚ್ತಾನೆ, ಅಧಿಕಾರಿಗೆ ಹಂಚ್ತಾನೆ, ಶಾಸಕನಿಗೆ ಹಂಚ್ತಾನೆ, ವಿರೋಧ ಪಕ್ಷದ ಶಾಸಕನಿಗೆ ಹಂಚ್ತಾನೆ. ಇದು ಕೊಡೋದೇ ನಲವತ್ತು ಪರ್ಸೆಂಟ್ ಆಗಿದೆ. ಹೆಂಗೆ ಬದುಕಬೇಕು ಅವರು? ಇದು ಇವತ್ತಿನ super three. ನಾಳೆ ಮತ್ತೆ ಸಿಗೋಣ, ನಮಸ್ಕಾರ. ಮುಂದಿನ ಭಾಗದಲ್ಲಿ ನಿರೀಕ್ಷಿಸಿ ರಾಣ ರಕ್ಕಸ ಭಾರತದತ್ತ ಹೇಳ್ತೀವಿ ಬ್ರೇಕ್ ಆದ್ಮೇಲೆ.
ಪ್ರೆಸೆಂಟೆಡ್ ಬೈ ಪೇಟ್ ಸಫಾ. ಹೊಟ್ಟೆ ಶುಚಿಯಾಗಿದ್ರೆ ಎಲ್ಲಾ ರೋಗಗಳು ದೂರವಾಗುತ್ತವೆ.
ಇವತ್ತು ನಾನು ದೊಡ್ಡಬಳ್ಳಾಪುರಕ್ಕೆ ಬಂದಿದ್ದೆ.